ಮರಿಬೇಡ ಮಾವ.
ಮಿಂಚು ಸೂಪರ್ ಡ್ಯಾನ್ಸ್. ನಿನ್ನ ಕೆಲಸ ಆದಷ್ಟು ಬೇಗ ಆಗುತ್ತೆ. ನಾನಿನ್ ಬರ್ತೀನಿ, ಟಾಟಾ ಬಾಯ್.
ಎಲ್ಲಿ ಮುಟ್ಟಿದ್ರು ಯಾಕೋ ಇದಕ್ಕೆ ಏನು ಎದ್ದೇಳ್ತಾನೆ ಇಲ್ವಲ್ಲ.
ಏನೇನ ನಕ್ಕಿನ ಮಗಳೇ, ಯಾರಿಗೆ ಟಾಟಾ ಮಾಡ್ಕೊಂಡು ಲಲ್ಲೇ ಮಾಡ್ತೇನೆ ಕಾಣುತ್ತಾ?
ಲೋ ಮಾವ, ಯಾವಾಗ ನೋಡಿದ್ರು ನನ್ನ ಹಿಂದೆ ನಾಯಿ ಸುತ್ತದಂಗ್ ಸುತ್ತತಿಯಲ್ಲ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಐತಾನ ನಿಂಗೆ?
ಏನೆಂದ ನನ್ನನ್ನ ನಾಯಿ ಎಂದ್ಯಾ?
ಆ
ಇಲ್ಲಿ ಕೂತಿರೋ ಕೇಳಪ್ಪ, ನನ್ನನ್ನ ನಾಯಿ ಅಂತವಳೆ.
ಆ ಆ
ಉಳ್ಳ ಹೆಂಗಪ್ಪ ನನ್ ದಾರಿ ತರೋದು?
ಅವ್ರೇನಾದ್ರೂ ಕೇಳಕ್ ಬಂದ್ರೆ ಅವ್ರಿಗೆ ಕಣ್ಣು ಹೊಡೆದ್ಬಿಡ್ತೀನಿ. ಏನ್ ತಾತ, ಯಾವಾಗ ನೋಡಿದ್ರು ನನ್ ಮೇಲೆ ಅನುಮಾನ ಪಡ್ತಾನೆ ಇರ್ತೀಯಲ್ಲ, ಸ್ವಲ್ಪನಾದ್ರೂ ನನ್ ಮೇಲೆ ನಂಬಿಕೆ ಇಲ್ವಾ ನಿನ್ಗೆ?
ನಿನ್ ಮೇಲೆ ನಂಬಿಕೆ ಇದೆ ಚಿನ್ನ, ಆದ್ರೆ ನಿನ್ನ ವಯಸ್ಸಿನ ಮೇಲೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಇಲ್ಲಿ ಕೂತಿರೋ ಜನಗಳಿಗೆ ಮೊಂಡ್ ಮೇಲೆ ಭಯ ಕೊಡಿ ಅಂತ ಭಯ ನನ್ಗೆ.
ಯಾವಾಗ ನೋಡಿದ್ರು ಬರೀ ಕೆಟ್ಟದನ್ನೇ ಆಲೋಚನೆ ಮಾಡ್ತೀಯಲ್ಲ, ಜೀವನದಲ್ಲಿ ಸ್ವಲ್ಪನಾದ್ರೂ ಆಲೋಚನೆ ಮಾಡ್ಬೇಕು. ಎಲ್ಲರದನ್ನೆಲ್ಲ ಯೋಚನೆ ಮಾಡಿ ಯಾಕೆ ಸುಮ್ನೆ ಮನ್ಸನ್ನ ಕೆಸರು ಮಾಡ್ಕೋತೀಯ?
ನನ್ ಮನ್ಸಾಕೆ ಕೆಸಾಗುತ್ತೆ. ಇಲ್ಲಿ ಕೂತಿರೋರ್ಗೆ ಎಲ್ಲಿ ಯಾಮಾರಿ ನನ್ ಬಾಯಿ ಮಣ್ಣೆ ಕುಡಿ ಅಂತ ಭಯ. ಈಗಿನ ಕಾಲದ ಐಕಳುಗಳು ಸರಿಯಿಲ್ಲ. ನೆಲ ನೋಡ್ಕೊಂಡು ಹೋಗ್ಬೇಕು, ನೆಲ ನೋಡ್ಕೊಂಡು ಬರ್ಬೇಕು.
ಮಾವ, ನನ್ನಲ್ಲಿ ಅಂತ ತಪ್ಪು ಏನ್ ಕಂಡಿಡ್ದಿದ್ಯಾ ಅಂತ ನೋಡು. ಹೆಚ್ಚು ಕಮ್ಮಿ ಸುಮಾರು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀನಿ. ಯಾವ ಗಂಡ ಐಕ್ಳನ್ ಬೇಕಾದ್ರೂ ಕೇಳು, ಒಂದು ದಿನನಾದ್ರೂ ಯಾರಿಗಾದ್ರೂ ಕಣ್ಣು ಹೊಡೆದಿದ್ದೀನಾ? ಯಾರನ್ನಾದ್ರೂ ನೋಡಿ ಅಲ್ಕಿರ್ದಿದ್ದೀನಾ?
ಅಯ್ಯಯ್ಯೋ ಸರ್,
ಯಾವನ್ನಾದ್ರೂ ಸಂಧಿಗ್ ಬಾ ಅಂತ ಕರ್ದಿದ್ದೀನ?
ಸಾಕು ಮುಚ್ಚೆ ಬಾಯಿನ. ಹೆಣ್ಮಕ್ಳು ಮಾತಾಡುವಂತ ಮಾತುಗಳ ಇವು. ಕಣ್ಣೊಡೆಯೋದು, ಶಿಳ್ಳೆ ಹೊಡೆಯೋದು, I love ಹೇಳೋದು ಹುಡುಗರು. ಆ ಹುಡುಗರ ಬಗ್ಗೆ ಎಚ್ಚರ ಇಲ್ಲಿ ಅಂತ ಹೇಳಿದ್ದು.
ಓ ಮಾವ, ಇದೇನ್ ಈ ತರ ಹೇಳ್ತಾ ಇದೀಯಾ? ಕಣ್ಣು ಹೊಡಿಯೋದು, ಸಿಳ್ಳೆ ಹೊಡಿಯೋದು ಎಲ್ಲ ಹುಡುಗ್ರೆ ಮಾಡ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಯಾಕೆ ನಾವು ಮನುಷ್ಯರಲ್ವಾ? ಉಪ್ಪು ಹುಳಿ ಖಾರ ತಿನ್ನಲ್ವಾ? ನಮಗೂ ಮೂಡು ಬರಲ್ವಾ?
ಅಯ್ಯಯ್ಯ, ಹೆಣ್ಮಕ್ಳು ಮಾತಾಡ್ಕೊಂಡ ಮಾತುಗಳೇನ ಇವು? ಮಾತು ಮನೆ ಕೆಡಿಸ್ತು, ತೂತು ಒಳ ಕೆಡಿಸ್ತು ಅನ್ನಾಗೆ ಮಾತಲ್ಲೇ ಮನೆ ಕೆಟ್ಟದ್ ಬಿಟ್ಟು ಬಾ ಮನೆಗೆ ಹೋಗದ.
ಮನೇಲಿ ಏನ್ ಮಾಡ್ತೀಯಾ? ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಹೇಳು ಮನೇಲಿ ಮಾವ?
ಮಾನವಂತರ ಮನೆ ಅಥವಾ ಮರ್ಯಾದ ಮಾಣಿಕ್ಯ ಎಂಬ ಒಂದು ಸುಂದರ ಸಾಂಸಾರಿಕ ಸಾಮಾಜಿಕ ನಾಟಕವನ್ನು ಸುಮಾರು ನಾಟಕಗಳನ್ನು ಯಶಸ್ವಿಯಾಗಿ ಮಾಡ್ತಾ ಬಂದಿರುವಂಥ ಬೆಟ್ಟಳ್ಳಿ ರಂಗಸ್ವಾಮಿ ಅವರಿಗೆ ಈ ದಿವಸ ಒಂದು ಪುಟ್ಟ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲ ಚಪ್ಪಾಳೆ ಮುಖಾಂತರ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ಕೊಂತ ಕೇಳ್ಕೊತಾ ಇದ್ದೀವಿ.
ಸಾರ್ ಸಿಂಹ ರೀ, ಸಿಂಹ ಸಿಂಹಾದ್ರಿ ಸಿಂಹ.
ಇರಿ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್.
ದೇವ್ರೇ, ಯಾಕಪ್ಪ ಬಡವರ ಕಂಡ್ರೆ ನಿನಗೆ ಕೆಟ್ಟದಂತಹ ಕೋಪ? ಬಡವರ ಬಾಳಿನಲ್ಲಿ ಪ್ರವೇಶ ಮಾಡಿ ಅವರು ಅನುಭವಿಸುವ ಕಷ್ಟ ನೋವುಗಳನ್ನು ಕಂಡು ಕಾರ್ಪಣ್ಯಗಳನ್ನು ತಂದಿಟ್ಟು ನಾವು ಅನುಭವಿಸುವ ಕಷ್ಟ ನೋವುಗಳನ್ನು ಕಂಡು ಸಂತೋಷ ಪಡ್ತಾ ಇದೀಯಾ? ದೇವ್ರೇ, ನಾವು ಅನುಭವಿಸುವ ಕಷ್ಟ ನೋವುಗಳನ್ನು ಇನ್ಯಾರಿಗೂ ಕೊಡಬೇಡ ದೇವ್ರೇ, ಇನ್ಯಾರಿಗೂ ಕೊಡಬೇಡ. ಶ್ರೀಮಂತರ ಪಾಲಿಗೆ ಹಣ ಆಸ್ತಿ ಬೇಕಾದನ್ನ ಕೊಟ್ಟು ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡಿಸ್ತಾ ಇದೀಯ, ನಮ್ಮಂತ ಬಡವರ ಮೇಲೆ ದಬ್ಬಳಕೆ ತೋರಿಸ್ತಾ ಇದೀಯ ದೇವ್ರೇ. ಸಾಕಪ್ಪ ಸಾಕು, ನಮಗ ಕೊಟ್ಟ ಕಷ್ಟನ ಯಾರಿಗೂ ಕೊಡಬೇಡ ದೇವ್ರೇ, ಯಾರಿಗೂ ಕೊಡಬೇಡ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತಂದಿಟ್ಟು ನಮ್ಮ ಬಾಳಿಗೆ ಒಂದು ದಾರಿ ದೀಪವಾಗು ತಂದೆ, ಒಂದು ದಾರಿ ದೀಪವಾಗು. ಇದೇ ನಾನು ನಿನ್ನಲ್ಲಿ ಬೇಡುವ ಭಿಕ್ಷೆ.
ಅಣ್ಣ, ಏನಣ್ಣ ಮೌನವಾಗಿ ನಿಂತ್ಕೊಂಡು ಆ ದೇವ್ರ ಮುಂದೆ ಏನೋ ಪೀಠಿಗೆ ಆಗ್ತಾ ಇದ್ಯಾ? ಏನಣ್ಣ ಬೇಡ್ಕೋತಿದ್ಯಾ?
ತಂಗಿ, ಏನು ಇಲ್ಲಮ್ಮ, ಬೆಳೆದು ನಿಂತಿರುವ ನನ್ನ ತಂಗಿಗೆ ಒಂದು ಹೊತ್ತು ಮಾದ ವರವನ್ನು ಹುಡುಕಿ ಮದುವೆ ಮಾಡುವಂತ ಶಕ್ತಿ ಕೊಡು ದೇವ್ರೆ ಅಂತ ಬೇಡ್ಕೊತಾ ಇದ್ದಮ್ಮ ನಮ್ಮ ನಮ್ಮ ಮನೆಯ ದೇವ್ರನ್ನ.
ಅಣ್ಣ, ನೀನ್ ನಿಜಕ್ಕೂ ಎಷ್ಟು ಗ್ರೇಟ್ ಅಣ್ಣ. ಯಾವತ್ತು ನಿನ್ಗೋಸ್ಕರ ನೀನೇನು ಅಂತ ಬೇಡ್ಕೊಳ್ಳಿಲ್ಲ, ಸದಾ ಈ ತಂಗಿಗೋಸ್ಕರನೇ ಬೇಡ್ಕೋತೀಯ. ನನಗೇನು ಬೇಕು ಬೇಡ ಎಲ್ಲನೂ ತುಂಬಿಸಿರೋ ನೀನ್ ನಿಜವಾಗ್ಲೂ ನನ್ನ ಪಾಲಿನ ಕಾಮಧೇನು ಕಲ್ಪವೃಕ್ಷ ಅಣ್ಣ.
ತಂಗಿ, ಎಲ್ಲ ಅಣ್ಣಂದಿರು ಮಾಡುವ ಕರ್ತವ್ಯನಲ್ವೇ ನಮ್ಮ ನಾನು ಮಾಡ್ತಾ ಇರೋದು. ನಾನು ನನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಿನ್ನ ಒಂದು ನನ್ನ ತಾಯಿಗೆ ಕೊಟ್ಟ ಮಾತಿನಂತೆ ನಡೆದು ನಿನ್ನ ಒಂದು ಉತ್ತಮವಾದ ಮನೆಗೆ ಸೊಸೆಯಾಗಿ ಮಾಡಿ ನಾನು ಸಂತೋಷದಿಂದ ನೀ ಬಾಳುವುದನ್ನು ಸಂತೋಷದಿಂದ ನೋಡಿ ಸಂತೋಷ ಪಡಬೇಕು ಅನ್ನೋದೇ ಕಣಮ್ಮ ನನ್ನ ಆಸೆ.
ತಂಗಿ.
ಅಣ್ಣ, ಯಾಕಣ್ಣ ಯಾಕಣ್ಣ ಇಷ್ಟೊಂದು ದುಃಖ ಪಡ್ತೀಯ? ನೋಡು, ನಾವ್ ಅನ್ಕೊಂಡಿದ್ ಕೆಲಸ ಹಾಗೆ ಆಗುತ್ತೆ. ಆ ದೇವ್ರು ನಮ್ಮನೆ ನಮ್ಮನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನೊಂದ್ಕೋಬೇಡ ಅಣ್ಣ ನೀನು.
ನಮ್ಮ ಅಣ್ಣ ತಂಗಿಯರ ಬಂದು
ಇದು ಇನ್ನೊಂದು ನಿಮ್ದೊಂದು ಮಾತಿದೆ, ತಗೊಳ್ಳಲ್ಲ ಅಂತ ಹೇಳ್ತೀನಿ.
ಹೇಳು ಹೇಳು ಹೇಳು.
ಅಣ್ಣ, ನಿನ್ ಕಣ್ಣಲ್ಲಿ ನೀರ್ ಬಂದ್ರೆ ನಂಗೆ ಸಹಿಸಕ್ಕಾಗಲ್ಲ. ದಯವಿಟ್ಟು ನೀನ್ ಮಾತ್ರ ಅಳ್ಬೇಡ ಅಣ್ಣಯ್ಯ. ನೀನು ನನ್ನ ಬಾಳಿನ ಕಣ್ಣು ಕಣಯ್ಯ. ನೋಡಿಲಿ, ನಾನಿವತ್ತು ಏನೋ ವಿಶೇಷವಾದ ದಿನ ಅಂತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ರೆ ನೀನ್ ನೋಡಿದ್ರೆ ದುಃಖ ಪಡ್ತಿದ್ಯಾ. ಅಣ್ಣ, ಇವತ್ತೇನ್ ವಿಶೇಷ ಹೇಳು ನೋಡೋಣ.
ಏ.
ಗೊತ್ತಿಲ್ವಾ? ಯಾವಾಗ್ಲೂ ನನ್ನ ತಂಗಿ ಚೆನ್ನಾಗಿರ್ಬೇಕು, ಅವಳಿಗೆ ಮದ್ವೆ ಮಾಡ್ಬೇಕು ಅಂತ ಬೇಡ್ಕೊಳ್ಳೋದ್ರಲ್ಲಿ ನಿಂಗೆ ಯಾವ ದಿನಾನೂ ಗೊತ್ತಾಗಲ್ಲ ಬಿಡು. ಬಾಯ್ಲಿ.